ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ತಿರುಪತಿ ಬಾಲಾಜಿ ದೇವಸ್ಥಾನ ಜಗತ್ತಿನ ಅತ್ಯಂತ ಶ್ರೀಮಂತ ದೇವಸ್ಥಾನಗಳಲ್ಲಿ ಒಂದು. ಇಲ್ಲಿ ಪ್ರತಿದಿನವೂ ಕೂಡ ಲಕ್ಷಾಂತರ ಮಂದಿ ಭೇಟಿ ಕೊಟ್ಟು ಬಾಲಾಜಿಯ ದರ್ಶನವನ್ನು ಮಾಡುತ್ತಾರೆ. ತಿರುಪತಿಯ ಕಾಣಲು ಬರುವಂತಹ ಭಕ್ತರ ಬಾಯಲ್ಲಿ ಗೋವಿಂದ ನಾಮಸ್ಮರಣೆ ಸದಾಕಾಲ ಮೊಳಗುತ್ತಿರುತ್ತದೆ. ಗೋವಿಂದ ಗೋವಿಂದ ಎಂದು ನಾಮಸ್ಮರಣೆ ಮಾಡಿದ ಭಕ್ತರಿಗೆ ಮುಕ್ತಿ ಅನ್ನುವುದು ಸಿಗುತ್ತದೆ ಎಂಬ ಅಪಾರವಾದ ನಂಬಿಕೆ ಅನ್ನೋದು ಎಲ್ಲರಲ್ಲಿಯೂ ಕೂಡ ಇದೆ. ಭಗವಂತನ ಗೋವಿಂದ ನಾಮದ ರಹಸ್ಯ ಅನ್ನೋದು ಅತ್ಯಂತ ರೋಚಕವಾದಂತಹ ಒಂದು ಘಟನೆಯಾಗಿದೆ. ಹೀಗೆ ಬಾಲಾಜಿಯನ್ನು ಗೋವಿಂದ ಎಂದು ಕರೆಯಲು ಕಾರಣವೇನು ಅಂತ ಈ ಕಥೆಯ ಮೂಲಕ ನಾವು ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಮಹಾಲಕ್ಷ್ಮೀ ದೇವಿಯು ವೈಕುಂಠವನ್ನು ತೊರೆದು ಭೂಲೋಕಕ್ಕೆ ಹೊರಟಾಗ ಮಾತೆ ಮಹಾಲಕ್ಷ್ಮಿಯ ಹುಡುಕಾಟದಲ್ಲಿ ವಿಷ್ಣುವು ಭೂಲೋಕಕ್ಕೆ ಬಂದಾಗ ಅಲ್ಲಿ ಒಂದು ಸುಂದರವಾದಂತಹ ಘಟನೆ ಅನ್ನುವುದು ಘಟಿಸುತ್ತದೆ. ಭೂಲೋಕದಲ್ಲಿ ಪ್ರವೇಶ ಮಾಡುತ್ತಿದ್ದ ಹಾಗೆಯೇ ಹಸಿವು ಮತ್ತು ನೀರಡತೆಯಿಂದ ಕೂಡಿದ ಮಾನವ ಗುಣ ಅವನಲ್ಲಿ ಪ್ರಕಟವಾಯಿತು. ಆಗ ಭಗವಾನ್ ಶ್ರೀನಿವಾಸನು ಅಗಸ್ತ್ಯ ಮಹರ್ಷಿಗಳ ಆಶ್ರಮಕ್ಕೆ ಹೋಗುತ್ತಾನೆ. ನಂತರ ಈ ರೀತಿಯಾಗಿ ಹೇಳುತ್ತಾನೆ, ಮುನಿವರಿಯರೇ, ನಾನೊಂದು ವಿಶಿಷ್ಟ ಕಾರ್ಯದ ಅನುಸಾರ ಈ ಭೂಲೋಕಕ್ಕೆ ಬಂದಿರುವೆನು. ಕಲಿಯುಗದ ಅಂತ್ಯದವರೆಗೂ ಕೂಡ ಇಲ್ಲೇ ಇರುತ್ತೇನೆ. ನನಗೆ ಆಕಳ ಹಾಲು ಬಹಳ ಇಷ್ಟವಾಗಿದೆ. ಅನ್ನದ ರೂಪದಲ್ಲಿ ಅದರ ಅವಶ್ಯಕತೆ ಅನ್ನೋದು ಇದೆ ಎಂಬುದು ನನಗೆ ತಿಳಿದಿದೆ. ನಿಮ್ಮ ಬಳಿ ಒಂದು ದೊಡ್ಡ ಗೋಶಾಲೆ ಇದೆ. ಅಲ್ಲಿ ಅನೇಕ ಆಕಳುಗಳು ಕೂಡ ಇವೆ. ಅವುಗಳಲ್ಲಿ ಒಂದನ್ನು ನೀವು ನನಗೆ ಕೊಡಬಹುದಾ ಎಂದು ಪ್ರಶ್ನೆ ಮಾಡಿದರು. ಆವಾಗ ಅಗಸ್ತ್ಯ ಮಹರ್ಷಿಗಳು ನಗುತ್ತಾ ಈ ರೀತಿ ಹೇಳಿದರು, ಸ್ವಾಮಿ, ನೀವು ಶ್ರೀನಿವಾಸನ ಮಾನವ ರೂಪದಲ್ಲಿರುವ ಶ್ರೀ ಮಹಾವಿಷ್ಣು ಎಂದು ನನಗೆ ತಿಳಿದಿದೆ. ಈ ಪ್ರಪಂಚದ ಸೃಷ್ಟಿಕರ್ತ ಮತ್ತು ಅಧಿಪತಿ.
ಸ್ವತಃ ನನ್ನ ಆಶ್ರಮಕ್ಕೆ ಬಂದಿದ್ದಕ್ಕಾಗಿ ನನಗೆ ತುಂಬ ಸಂತೋಷವಾಗಿದೆ. ನನ್ನ ಸಾಮರ್ಥ್ಯವನ್ನು ಪರೀಕ್ಷಿಸಲು ನಾನು ಈ ಮಾರ್ಗವನ್ನು ಅಳವಡಿಸಿಕೊಂಡಿದ್ದೇನೆ. ಆದರೂ ಕೂಡ ನನ್ನ ಗೋಶಾಲೆಯ ಪವಿತ್ರ ಹಸುವನ್ನು ತನ್ನ ಹೆಂಡತಿಯೊಂದಿಗೆ ಇಲ್ಲಿಗೆ ಬರುವಂಥ ವ್ಯಕ್ತಿಗೆ ಮಾತ್ರ ನೀಡಬೇಕೆಂದು ನಾನು ಷರತ್ತು ಹಾಕಿದ್ದೇನೆ. ನಾನು ನಿಮಗೆ ಹಸುವನ್ನು ನೀಡಲು ಇಷ್ಟಪಡುತ್ತೇನೆ, ಅದು ಉಡುಗೊರೆಯಾಗಿ. ಆದರೆ ನೀವು ಲಕ್ಷ್ಮೀದೇವಿಯೊಡನೆ ನನ್ನ ಆಶ್ರಮಕ್ಕೆ ಬಂದು ನನಗೆ ಹಸುವನ್ನು ದಾನ ಮಾಡಲು ಕೇಳಿದಾಗ ಮಾತ್ರ ನಾನು ಅದನ್ನು ನಿಮಗೆ ಕೊಡಲು ಸಾಧ್ಯವಾಗುತ್ತದೆ. ಶ್ರೀನಿವಾಸ ಎಂದು ನಗುತ್ತಾ ಹೇಳಿದ. ಆವಾಗ ಸರಿ ಮುನಿವರಿಯರೇ, ನಿಮಗೆ ಏನು ಬೇಕೋ ಅದನ್ನೇ ಮಾಡುತ್ತೇನೆ ಹೀಗೆ ಹೇಳಿ ಹಿಂತಿರುಗಿ ಹೋಗುತ್ತಾರೆ. ನಂತರ ಶ್ರೀನಿವಾಸನು ಪದ್ಮಾವತಿ ದೇವಿಯನ್ನು ವಿವಾಹವಾದರು. ಮದುವೆಯಾದ ಕೆಲವು ದಿನಗಳ ನಂತರ ಶ್ರೀನಿವಾಸನು ತನ್ನಯ ದಿವ್ಯವಾದ ಪತ್ನಿ ಪದ್ಮಾವತಿಯೊಂದಿಗೆ ಅಗಸ್ತ್ಯ ಮಹಾಮುನಿಯ ಆಶ್ರಮಕ್ಕೆ ಬಂದರು. ಆದರೆ ಆ ಸಮಯದಲ್ಲಿ ಋಷಿ ಆಶ್ರಮದಲ್ಲಿ ಇರಲಿಲ್ಲ. ಭಗವಾನ್ ಶ್ರೀನಿವಾಸನನ್ನು ಅವರ ಶಿಷ್ಯರು ಕೇಳಿದರು, ನೀವು ಯಾರು ಮತ್ತು ನಾವು ನಿಮಗಾಗಿ ಏನು ಸೇವೆ ಮಾಡಬಹುದು ಅಂತ ಪ್ರಶ್ನೆ ಮಾಡಿದಾಗ ಅದಕ್ಕೆ ಭಗವಂತನು ಈ ರೀತಿ ಉತ್ತರಿಸಿದ. ನನ್ನ ಹೆಸರು ಶ್ರೀನಿವಾಸ, ಇವಳು ನನ್ನಯ ಹೆಂಡತಿ ಪದ್ಮಾವತಿ. ನಾನು ನಿಮ್ಮ ಆಚಾರ್ಯರನ್ನು ನನ್ನ ದೈನಂದಿನ ಅಗತ್ಯಗಳಿಗಾಗಿ ಹಸುವನ್ನು ದಾನ ಮಾಡುವಂತೆ ಕೇಳಿದ್ದೆ. ಆದರೆ ನಾನು ನನ್ನ ಹೆಂಡತಿಯೊಂದಿಗೆ ಬಂದು ದಾನವನ್ನು ಕೇಳಲು ಹೇಳಿದ್ದರು. ಅದಕ್ಕಾಗಿ ನಾನು ಪತ್ನಿ ಸಮೇತ ಬಂದು ನನಗೆ ಹಸುವನ್ನು ದಾನ ಮಾಡಿ. ಆಗ ಶಿಷ್ಯರು, ನಮ್ಮ ಆಚಾರ್ಯರು ಆಶ್ರಮದಲ್ಲಿ ಇಲ್ಲ, ದಯವಿಟ್ಟು ಹಸುವನ್ನು ಪಡೆಯಲು ನಂತರ ಬನ್ನಿ ಎಂದು ವಿನಯದಿಂದ ಹೇಳಿದರು. ಶ್ರೀನಿವಾಸನು ನಗುತ್ತಾ ಹೇಳಿದರು, ನಾನು ನಿಮ್ಮ ಮಾತನ್ನು ಒಪ್ಪುತ್ತೇನೆ. ಆದರೆ ನಾನು ಇಡೀ ಬ್ರಹ್ಮಾಂಡದ ಸರ್ವೋಚ್ಚ ಆಡಳಿತಗಾರ. ಅದಕ್ಕಾಗಿಯೇ ನಿಮ್ಮೆಲ್ಲ ಶಿಷ್ಯರು ನನ್ನ ಮೇಲೆ ನಂಬಿಕೆಯಿಟ್ಟು ನನಗೆ ಹಸುವನ್ನು ಕೊಡಬಹುದು. ನಾನು ಮತ್ತೆ ಬರಲಾರೆ.
ಎಂದರು. ಆವಾಗ ಶಿಷ್ಯರು, ಖಂಡಿತವಾಗಿ ನೀವು ಭೂಮಿಯ ಅಧಿಪತಿ ಹಾಗೂ ಇಡೀ ಪ್ರಪಂಚವು ನಿಮ್ಮದು. ಆದರೆ ನಮ್ಮ ದೈವಿಕ ಗುರುವು ಸರ್ವೋಚ್ಚವಾಗಿದ್ದಾರೆ ಮತ್ತು ಅವರ ಅನುಮತಿ ಇಲ್ಲದೆ ನಾವು ಯಾವುದೇ ಕೆಲಸವನ್ನು ಮಾಡಲು ಸಾಧ್ಯವಿಲ್ಲ. ಆಗ ಭಗವಂತನು ನಿಧಾನವಾಗಿ ನಗುತ್ತಾ, ನಿಮ್ಮ ಆಚಾರ್ಯರನ್ನು ನಾನು ಗೌರವಿಸುತ್ತೇನೆ. ದಯವಿಟ್ಟು ನಾನು ನನ್ನ ಹೆಂಡತಿಯೊಂದಿಗೆ ಬಂದಿದ್ದೇನೆ ಎಂದು ನಾನು ಹಿಂತಿರುಗಿದಾಗ ಆಚಾರ್ಯರಿಗೆ ತಿಳಿಸಿ. ಹೀಗೆ ಹೇಳುತ್ತಾ ಭಗವಾನ್ ಶ್ರೀನಿವಾಸನು ತಿರುಪತಿಯ ಕಡೆಗೆ ಹೋಗತೊಡಗಿದರು. ಕೆಲವೇ ನಿಮಿಷಗಳಲ್ಲಿ ಋಷಿ ಅಗಸ್ತ್ಯರು ಆಶ್ರಮಕ್ಕೆ ಹಿಂತಿರುಗಿದರು ಮತ್ತು ಈ ವಿಷಯ ತಿಳಿದಾಗ ಅವರು ತೀವ್ರ ನಿರಾಶೆಗೆ ಒಳಗಾದರು. ಶ್ರೀಮನ್ನಾರಾಯಣ ಅವರೇ ನನ್ನ ಆಶ್ರಮಕ್ಕೆ ಮಾತೆ ಲಕ್ಷ್ಮೀ ಸಮೇತ ಬಂದಿದ್ದರು. ದುರದೃಷ್ಟವಶಾತ್ ನಾನು ಆಶ್ರಮದಲ್ಲಿ ಇರಲಿಲ್ಲ. ದೊಡ್ಡ ಅನಾಹುತ ಸಂಭವಿಸಿದೆ. ಆದರೂ ಪರವಾಗಿಲ್ಲ, ಭಗವಂತ ಬಯಸಿದ ಗೋವನ್ನು ಕೊಡಬೇಕು ಅಂದುಕೊಂಡು ಅಗಸ್ತ್ಯ ಮಹರ್ಷಿಯು ತಕ್ಷಣವೇ ದನದ ಕೊಟ್ಟಿಗೆಯನ್ನು ಪ್ರವೇಶಿಸಿ ಪವಿತ್ರವಾದಂತಹ ಹಸುವನ್ನು ತೆಗೆದುಕೊಂಡು ಶ್ರೀನಿವಾಸ ದೇವರು ಮತ್ತು ಪದ್ಮಾವತಿ ದೇವಿಯ ಕಡೆಗೆ ಓಡಿ ಬಂದರು. ಸ್ವಲ್ಪ ದೂರದಲ್ಲಿ ಶ್ರೀನಿವಾಸ ಮತ್ತು ಅವರ ಪತ್ನಿ ಪದ್ಮಾವತಿ ಕಾಣಿಸಿಕೊಂಡರು. ಅವರ ಹಿಂದೆ ಓಡುತ್ತಾ ಅಗಸ್ತ್ಯ ಮಹರ್ಷಿ ತೆಲುಗು ಭಾಷೆಯಲ್ಲಿ ಸ್ವಾಮಿ ಗೋವು ಇಂದ, ಇಲ್ಲಿ ಗೋವು ಎಂದರೆ ಹಸು ಅಂತಾನು, ಇಂದ ಎಂದರೆ ಒಯ್ಯು ಅಂತಾನು, ಅಂದರೆ ತೆಗೆದುಕೋ ಅಂತಾನು ಎಂದು ಕರೆಯತೊಡಗಿದರು. ಸ್ವಾಮಿ ಗೋವು ಇಂದ, ಸ್ವಾಮಿ ಗೋವು ಇಂದ, ಸ್ವಾಮಿ ಗೋವು ಇಂದ. ಈ ಗೋವು ಇಂದ ಸ್ವಾಮಿ ಗೋವು ಇಂದ ಅಂದರೆ ಇದರ ಭಾವಾರ್ಥ ಏನು ಅಂದರೆ, ಸ್ವಾಮಿ ಹಸುವನ್ನು ತೆಗೆದುಕೊಂಡು ಹೋಗು ಅಂತ ಇದಕ್ಕೆ ಅರ್ಥ ಬರುತ್ತದೆ. ಈ ರೀತಿಯಾಗಿ ಹಲವಾರು ಬಾರಿ ಕರೆದರೂ ಕೂಡ ದೇವರು ಕಾಣಲಿಲ್ಲ. ಇಲ್ಲಿ ಮಹರ್ಷಿ ತನ್ನ ಗತಿಯನ್ನು ಹೆಚ್ಚಿಸಿದರು ಮತ್ತು ಪ್ರಾರಂಭಿಸಿದನು. ಸ್ವಾಮಿ ಎಂಬ ಮಾತುಗಳನ್ನು ಕೇಳಲು ದೇವರ ಆಟ, ಆ ಮಾತುಗಳ ರೂಪಾಂತರ ಹೇಗಿತ್ತು? ಸ್ವಾಮಿ ಗೋವಿಂದ, ಸ್ವಾಮಿ ಗೋವಿಂದ. ಬರುತ್ತಾ ಈ ಸ್ವಾಮಿ ಗೋವಿಂದ ಅನ್ನೋದು ಗೋವಿಂದ ಗೋವಿಂದ ಅಂತ ಋಷಿಗಳಿಂದ ಪುನರಾವರ್ತಿತ ಕರೆಗಳ ನಂತರ ಶ್ರೀನಿವಾಸ.
ಅಂದರೆ ಕಲಿಯುಗ ದೈವವಾದ ವೆಂಕಟೇಶ್ವರ ಮತ್ತು ದೇವಿ ಪದ್ಮಾವತಿ ಹಿಂತಿರುಗಿ ಮಹರ್ಷಿಯಿಂದ ಪವಿತ್ರ ಹಸುವನ್ನು ಸ್ವೀಕರಿಸಿದರು. ಆಗ ಶ್ರೀನಿವಾಸನು ಮಹರ್ಷಿಗೆ ಈ ರೀತಿ ಹೇಳಿದರು: ಮುನಿವರ್, ನೀವು ತಿಳಿದು ಅಥವಾ ತಿಳಿಯದ ಸ್ಥಿತಿಯಲ್ಲಿ 108 ಬಾರಿ ನನ್ನ ಅತ್ಯಂತ ಪ್ರಿಯವಾದ ನಾಮವನ್ನು ಉಚ್ಚರಿಸಿದ್ದೀರಿ. ಕಲಿಯುಗದ ಕೊನೆಯವರೆಗೂ ಕೂಡ ನಾನು ಈ ಪವಿತ್ರವಾದ ಸಪ್ತ ಬೆಟ್ಟಗಳ ಮೇಲೆ ವಿಗ್ರಹದ ರೂಪದಲ್ಲಿ ಈ ಭೂಮಿಯ ಮೇಲೆ ಇರುತ್ತೇನೆ. ನನ್ನ ಭಕ್ತರೆಲ್ಲರೂ ಕೂಡ ನನ್ನನ್ನು ಗೋವಿಂದ ಗೋವಿಂದ ಎಂದು ಕರೆಯುತ್ತಾರೆ. ಈ 7 ಪವಿತ್ರ ಬೆಟ್ಟಗಳ ಮೇಲೆ ನನಗೆ ದೇವಾಲಯವನ್ನು ನಿರ್ಮಿಸಲಾಗುವುದು ಮತ್ತು ಪ್ರತಿದಿನ ಭಕ್ತರು ನನ್ನನ್ನು ನೋಡಲು ಬರುತ್ತಾರೆ. ಬೆಟ್ಟವನ್ನು ಹತ್ತುವಾಗ ಅಥವಾ ನನ್ನ ಮುಂದೆ ಗೋವಿಂದ ಎಂಬ ಹೆಸರಿನಿಂದ ಕರೆಯುವಾಗ ನೀವು ಸಹ ನೆನಪಿಸಿಕೊಳ್ಳುತ್ತೀರಾ, ಏಕೆಂದರೆ ಈ ಪ್ರೀತಿಯ ಹೆಸರಿಗೆ ನೀವೇ ಕಾರಣ. ಯಾವುದೇ ಕಾರಣದಿಂದ ಯಾರೇ ಒಬ್ಬ ಭಕ್ತನು ದೇವಸ್ಥಾನಕ್ಕೆ ಬರಲು ಸಾಧ್ಯವಾಗದಿದ್ದರೆ ಆತನು ನನ್ನ ಗೋವಿಂದ ನಾಮವನ್ನು ನೆನಪಿಸಿಕೊಳ್ಳುತ್ತಾರೆ. ಆಗ ನಾನು ಅವನ ಎಲ್ಲ ಅಗತ್ಯಗಳನ್ನು ಪೂರೈಸುತ್ತೇನೆ. ಈ 7 ಬೆಟ್ಟಗಳನ್ನು ಹತ್ತುವಾಗ ಗೋವಿಂದನ ನಾಮವನ್ನು ಕೂಗುವ ಎಲ್ಲ ಭಕ್ತರಿಗೆ ನಾನು ಮೋಕ್ಷವನ್ನು ನೀಡುವೆ ಎಂದು ಹೇಳಿ ವೆಂಕಟೇಶನು ತನ್ನಯ ಪತ್ನಿಯರ ಸಮೇತ 7 ಬೆಟ್ಟಗಳ ಒಡೆಯನಾಗಿ ಸ್ಥಿತನಾದನು. ಈ ಕಥೆಯನ್ನು ಭಕ್ತಿಯಿಂದ ಕೇಳುವ ಮೂಲಕ ಗೋವಿಂದ ನಾಮಗಳನ್ನು ಪ್ರತಿದಿನವೂ ಕೂಡ ಯಾರು ಶ್ರದ್ಧೆಯಿಂದ ಹೇಳುವರೋ ಅವರ ಎಲ್ಲ ಅಗತ್ಯಗಳನ್ನು ಶ್ರೀ ಶ್ರೀನಿವಾಸನೇ ಪೂರೈಸುತ್ತಾನೆ. ಸ್ವಾಮಿಗೆ ಪ್ರಿಯವಾದಂತಹ ಈ ಗೋವಿಂದ ನಾಮಾವಳಿಯನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ತಾವುಗಳು ಕಲೆಕ್ಟ್ ಮಾಡಿಕೊಂಡು ಸ್ವಾಮಿಯ ಅನುಗ್ರಹಕ್ಕಾಗಿ ಪ್ರತಿ ಶನಿವಾರವೂ ಕೂಡ ತುಳಸಿಯನ್ನು ತೆಗೆದುಕೊಂಡು ಗೋವಿಂದ ನಾಮಾವಳಿಯೊಂದಿಗೆ ಸ್ವಾಮಿಯನ್ನು ಅರ್ಚಿಸುವುದರಿಂದ ಶೀಘ್ರವಾಗಿ ಫಲ ಅನ್ನುವುದು ಪ್ರಾಪ್ತಿಯಾಗುತ್ತದೆ. ಇದೂ ಅಲ್ಲದೆ ಪ್ರತಿದಿನವೂ ಕೂಡ ಈ ಗೋವಿಂದ ನಾಮಾವಳಿಯನ್ನು ಹೇಳಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.